Hi guys, welcome back to my YouTube channel Simple Samachara. ತುಂಬ ಲಾಂಗ್ ಟೈಮ್ ಆದಮೇಲೆ ಒಂದು ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋ ತುಂಬ ಹಿಂದೆಯೇ ಶೂಟ್ ಆಗಿದೆ ಅಂತ ಹೇಳಿ ನನ್ನ ಬರ್ತ್ಡೇ ದಿನ ಶೂಟ್ ಆಗಿದೆ. ಬಟ್ ಇದನ್ನು ತುಂಬ ಲೇಟಾಗಿ ಏನು ಪೋಸ್ಟ್ ಮಾಡ್ತಾ ಇದ್ದೇನೆ. ಸೊ ನಾವೀಗ ಹೊರಟಿರೋದಂಥದ್ದು ದೇವಸ್ಥಾನಗಳಿಗೆ. ನಾವಿವತ್ತು ಟೆಂಪಲ್ ರನ್ ಮಾಡ್ತಾ ಇದ್ದೇವೆ. ಸೊ ನಾವು ಹೊರಡಿದ್ದೀವಿ, ನಾನು, ಅಪ್ಪ, ಅಮ್ಮ, ತಮ್ಮ ಹಾಗೆ ತಂಗಿ ಹೊರಡ್ತಾ ಇದ್ದೇವೆ. ಈಗ ಸುಮಾರು ಬೆಳಗ್ಗೆ ಒಂದು 6, 6:15 ಹಾಗೆ ಆಗಿದೆ ಟೈಮ್. ಸೊ ನಾವೀಗ ಮನೆಯಿಂದ ಹೊರಡ್ತಾ ಇದ್ದೇವೆ.
Guys, finally we reached Southadka Mahaganapati Temple.
So ಈಗ ಸೌತಡ್ಕ ಟೆಂಪಲ್ಗೆ ರೀಚ್ ಆದ್ವಿ. ಆದಮೇಲೆ ಇಲ್ಲಿ ಏನು ಹಣ್ಣು ಕಾಯಿ ಎಲ್ಲ ತಗೊಂಡ್ವಿ, ಅಲ್ಲಿ ಪರ್ಚೇಸ್ ಮಾಡಿ ಈಗ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೇವೆ. ನಾವು ಹೋಗುವಾಗ ಪೂಜೆ ಆಗ್ತಾ ಇತ್ತು. ವೀಕ್ ಡೇಸಲ್ಲಿ ಹೋಗಿದ್ರಿಂದ ಅಷ್ಟೊಂದು ರಶ್ ಇರಲಿಲ್ಲ ಅಲ್ಲಿ. ಸೊ ಪೂಜೆ ಆಗ್ತಾ ಇತ್ತು. ರಶ್ ಕಮ್ಮಿ ಇದ್ರಿಂದ ನಮಗೆ ದೇವರ ದರ್ಶನ ಎಲ್ಲ ಚೆನ್ನಾಗಾಯಿತು. ತುಂಬ ಹತ್ತಿರದಿಂದ ದೇವರನ್ನು ನೋಡೋ ಹಾಗೆ ಆಯಿತು. ಸೊ ಅಲ್ಲೇ ಹೊತ್ತು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಕುತ್ಕೊಳ್ಳೋಕ್ಕೂ ಅಲ್ಲಿ ಚೆನ್ನಾಗಿ ಪ್ಲೇಸ್ ಎಲ್ಲ ಇತ್ತು. ಸ್ವಲ್ಪ ಹೊತ್ತು ಕುತ್ಕೊಂಡು ಅಲ್ಲೇ ಟೈಮ್ ಎಲ್ಲ ಸ್ಪೆಂಡ್ ಮಾಡಿದ್ವಿ. ಆದಮೇಲೆ ಅಲ್ಲಿ ಹೀಗೆ ನಾವೊಂದು ಫೋಟೋ ಕೂಡ ಹೊಡೆಸ್ಕೊಂಡೆ, ನಮ್ಮದೆಲ್ರದ್ದು ಫ್ಯಾಮಿಲಿ ಫೋಟೋ ಹೊಡೆಸ್ಕೊಂಡ್ವಿ. ಆದಮೇಲೆ ಅಲ್ಲಿಂದ ನಾವು ರಿಟರ್ನ್ ನೆಕ್ಸ್ಟ್ ಬಂದಿದ್ದು ಎಲ್ಲಿಗೆ ಅಂತ ಹೇಳಿದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಟೆಂಪಲ್ಗೆ. ನಾವು ಫಸ್ಟ್ ಹೋಗಿದ್ದು ಮನೆಯಿಂದ ಡೈರೆಕ್ಟಾಗಿ ನಾವು ಶ್ರೀ ಕ್ಷೇತ್ರ ಮಹಾಗಣಪತಿ ಟೆಂಪಲ್ಗೆ ಹೋಗಿದ್ವಿ. ಅಲ್ಲಿಂದ ಸೀದಾ ದೇವರ ದರ್ಶನ ಮಾಡಿಕೊಂಡು ಧರ್ಮಸ್ಥಳಕ್ಕೆ ಬಂದ್ವಿ. ಧರ್ಮಸ್ಥಳದಲ್ಲಿ ತುಂಬ ರಶ್ ಇತ್ತು. ಆ ದಿವಸ ಗೌರ್ಮೆಂಟ್ ಹಾಲಿಡೇ ಇತ್ತೇನೋ, ಸೊ ಹಾಗೆ ತುಂಬ ರಶ್ ಇತ್ತು ಧರ್ಮಸ್ಥಳದಲ್ಲಿ. ಹೇಗೋ ಲೈನ್ ನಿಂತು ನಿಂತು ಲಾಸ್ಟಿಗೆ ನಮಗೆ ದೇವರ ದರ್ಶನ ಸಿಕ್ಕಿತು. ಅಲ್ಲಿ ದೇವರ ದರ್ಶನನ ಮಾಡಿಕೊಂಡು ನೆಕ್ಸ್ಟ್ ಅಲ್ಲೇ ಇದ್ದಂತಹ ಪಾರ್ಕ್ ಏನಿದೆ ಅಲ್ಲಿಗೆ ಹೋದ್ವಿ. ತುಂಬ ಚೆನ್ನಾಗಿತ್ತು. ಬಿಸಿಲಿದ್ರೆ ಕೂಡ ತುಂಬ ಚೆನ್ನಾಗಿ ಅನಿಸಿತು. ಎಲ್ಲ ಕಡೆ ಹೋಗಿ ಫುಲ್ ಗ್ರೀನರಿ ನೋಡಿದ್ವಿ, ಹಾಗೆ ಫ್ಲವರ್ಸ್, ಹಾಗೆ ಅಲ್ಲಿ ಇದ್ದಂತಹ ಸಣ್ಣ ಒಂದು ಏನು ನದಿ ಇತ್ತು, ಅದರಲ್ಲಿ ನದಿ ಅಲ್ಲ ಸಣ್ಣದು ನೀರಿದ್ದು ಒಂದು ಪ್ಲೇಸ್ ಇತ್ತು, ಅದರಲ್ಲಿ ಮೀನುಗಳೆಲ್ಲ ಆಚೆ ಈಚೆ ಹೋಗ್ತಾ ಇದ್ವಿ. ನೋಡಿ ಅಂತೂ ತುಂಬ ಖುಷಿ ಆಯಿತು. ಯಾವಾಗಲೂ ಆಫೀಸು ವರ್ಕ್ ಅಂತ ಹೋಗೋರು ಅಪರೂಪಕ್ಕೆ ಈ ಥರ ಹೊರಗಡೆ ಅದು ಫ್ಯಾಮಿಲಿ ಜೊತೆ ಹೋಗೋದಂತ ಹೇಳಿದರೆ ತುಂಬ ಇಷ್ಟ ಆಗುತ್ತೆ. ಅದಾದಮೇಲೆ ನಾವು ನೆಕ್ಸ್ಟ್ ಹೋಗಿದ್ದು ಅಲ್ಲಿರುವ ಗೊಮ್ಮಟೇಶ್ವರನ ವಿಗ್ರಹದ ಹತ್ರ. ಅಲ್ಲಿ ಕೂಡ ಅಷ್ಟೊಂದು ಜನ ಇರಲಿಲ್ಲ ನಾವು ಹೋಗಬೇಕಿದ್ರೆ, ಸ್ವಲ್ಪ ಜನ ಇದ್ದರು. ಸೊ ಅಲ್ಲಿ ಏನಂತಂದರೆ ಚಪ್ಪಲ್ನ ದೂರ ಸೈಡಲ್ಲಿ ರಿಮೂವ್ ಮಾಡಿ ಹೋಗಬೇಕು. ಸೊ ಅದರಿಂದ ಕಾಲೆಲ್ಲ ತುಂಬ ಸುಡ್ತಾ ಇತ್ತು. ಸೊ ಬೇಗ ಬೇಗ ಹೋದ್ವಿ. ಅಲ್ಲಿ ಹೋಗಿ ಗೊಮ್ಮಟೇಶ್ವರನ ಹತ್ರ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಹಾಗೆ ಅಲ್ಲಿದ್ದ ಜನ ತುಂಬ ಕಮ್ಮಿ ಇದ್ದರು ಅಲ್ಲಿ, ಯಾಕೆಂದರೆ ದೇವಸ್ಥಾನದ ಹತ್ರ ತುಂಬ ಜನ ಇದ್ದರು. ಆದರೆ ಗೊಮ್ಮಟೇಶ್ವರನ ವಿಗ್ರಹದ ಜನ ತುಂಬ ಕಮ್ಮಿ ಇದ್ದರು. ಇಲ್ಲಿ ನೋಡಿ, ವಿಡಿಯೋ ಶೂಟ್ ಆಗ್ತಾ ಇದೆ ಇಬ್ರದ್ದು, ಅಣ್ಣ ತಂಗಿದು. ಫೋಸ್ ಕೊಡ್ತಿರೋದು ನೋಡಿ, ಇಬ್ಬರು ಫೋಸ್ ಕೊಡ್ತಾ ಇದ್ದಾರೆ ಇಬ್ಬರು. ವಿಡಿಯೋಗ್ರಾಫರ್ ನಾನೇ, ಆದರೆ ನಾನು ಕರೆಕ್ಟಾಗಿ ವಿಡಿಯೋ ತೆಗಿತಾ ಇಲ್ಲ. 2-3 ಕ್ಲಿಪ್ಸ್ ತೆಗೆದೆ ಅಷ್ಟೇ, ಯಾಕಂದರೆ ಕಾಲು ತುಂಬ ಸುಡ್ತಾ ಇತ್ತು. ಅವರಿಬ್ಬರು ಕೈ ಕೈ ಹಿಡ್ಕೊಂಡು ಆಚೆ ಈಚೆ ಆಚೆ ಈಚೆ ಹೊಡ್ತಾ ಇದ್ರು. ಅವರೆಲ್ಲೆಲ್ಲ ಹೋಗ್ತಿದ್ರು, ನಾನು ಅಲ್ಲೆಲ್ಲ ಬರಲಿಕ್ಕೆ ಹೇಳ್ತಾಯಿದ್ರು, ಈ ಕಡೆಯಿಂದ ವೀಡಿಯೋ ತೆಗಿ, ಆ ಕಡೆಯಿಂದ ವೀಡಿಯೋ ತೆಗಿ ಅಂತೇಳಿ. ಸೊ ಫೈನಲಿ ಅಲ್ಲೆಲ್ಲ ದೇವರ ದರ್ಶನ ಚೆನ್ನಾಗಿ ಮಾಡಿಕೊಂಡು ಮಹಾಗಣಪತಿ ಟೆಂಪಲ್ಗೆ ಹೋದ್ವಿ, ಹಾಗೆ ಧರ್ಮಸ್ಥಳ ಟೆಂಪಲ್ಗೆ ಕೂಡ ಹೋದ್ವಿ. ಆ ನಂತರ ನಾವು ಹೋಗಿದ್ದು ಎಲ್ಲಿಗೆ ಅಂತ, ಅಲ್ಲಿಂದ ನಮ್ಮ ಪಯಣ ನೇರವಾಗಿ ಸಾಗಿದ್ದು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಸೊ ಪರಶುರಾಮ ಸೃಷ್ಟಿಯ ಈ ತುಳುನಾಡಿನಲ್ಲಿ ಅತ್ಯಂತ ಪ್ರಸಿದ್ಧ ಹಾಗೂ ಪುರಾತನ ದೇವಸ್ಥಾನಗಳಲ್ಲಿ ಈ ದೇವಸ್ಥಾನ ಕೂಡ ಒಂದಾಗಿದೆ. ಊರ ಪರವೂರ ಭಕ್ತರು ನೂರಾರು ಸಂಖ್ಯೆಗಳಲ್ಲಿ ಇಲ್ಲಿಗೆ ಆಗಮಿಸಿ ದೇವರ ಆಶೀರ್ವಾದವನ್ನು ತಗೊಳ್ತಾರೆ. ಸೊ ನಾವು ಇಲ್ಲಿಗೆ ಹೋಗಿದ್ವಿ. ಇಲ್ಲಿ ಕೂಡ ರಶ್ಶು ಅಷ್ಟೊಂದು ಇರಲಿಲ್ಲ, ಮೀಡಿಯಮ್ ಆಗಿತ್ತು. ಈ ದೇವಾಲಯವು ಸುಂದರವಾದ ಪಶ್ಚಿಮ ಘಟ್ಟಗಳ ಶ್ರೇಣಿಯಲ್ಲಿದೆ. ದೇವಾಲಯದ ಮೇಲಿರುವ ಕುಮಾರ ಪರ್ವತವು ದಕ್ಷಿಣ ಭಾರತದಾದ್ಯಂತ ಇರುವ ಚಾರಣಿಗರಿಗೆ ಜನಪ್ರಿಯ ಪಾದಯಾತ್ರೆಯ ತಾಣವಾಗಿದೆ. ನಾವು ಈ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಹೊರಗಡೆ ನಲ್ಲಿ ಚಪ್ಪಲನ್ನೆಲ್ಲ ಬಿಚ್ಚಿಟ್ಟು ಆಮೇಲೆ ಒಳಗಡೆ ಹೋಗಿ ದೇವರ ದರ್ಶನವನ್ನು ಪಡ್ಕೊಂಡು, ದೇವರ ದರ್ಶನಕ್ಕೆ ಕೂಡ ಲೈನ್ ಇತ್ತು, ಎಲ್ಲ ಹೋಗಿ ದೇವರ ದರ್ಶನ ಪಡ್ಕೊಂಡು ಬಂದ್ವಿ. ಆಮೇಲೆ ನಮಗೆ ಇಲ್ಲಿ ಮಧ್ಯಾಹ್ನದ ಊಟದ ಸಮಯ ಆಗುವಾಗಲೇ ನಾವು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಟೆಂಪಲ್ಗೆ ರೀಚ್ ಆಗಿದ್ವಿ. ಹಾಗೆ ಅಲ್ಲೇ ನಾವು ದೇವರ ಭೋಜನ ಪ್ರಸಾದವನ್ನು ಸ್ವೀಕಾರ ಮಾಡಿದ್ವಿ. ಸ್ವೀಕಾರ ಮಾಡಿ ಆದಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ಟೈಮನ್ನು ಕಳೆದು ನಾವು ಪುನಃ ನಮ್ಮ ಮನೆಗೆ ಹಿಂತಿರುಗ್ತಾ ಇದ್ದೇವೆ. ಹಾಗಾಗಿ ಇವತ್ತು ನಾವು ಟೋಟಲ್ 3 ದೇವಸ್ಥಾನಗಳಿಗೆ ಪ್ರಯಾಣವನ್ನು ಸಾಗಿಸಿದ್ವಿ. ಒಂದು ಮಹಾಗಣಪತಿ ಟೆಂಪಲ್, ಧರ್ಮಸ್ಥಳದ್ದು ಟೆಂಪಲ್, ಹಾಗೆಯೇ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್. ನಾನು ಆಲ್ರೆಡಿ ಹೇಳಿದಾಗೇ ಲಾಗಲ್ಲಿ ಸ್ಟಾರ್ಟಿಂಗಲ್ಲಿ ಇದು ನನ್ನ ಬರ್ತ್ಡೇ ದಿನದ ಲಾಗ್ ಆಗಿತ್ತು. ನಾನಂತೂ ಫುಲ್ ಡೇನು ತುಂಬ ಫ್ಯಾಮಿಲಿಯವ್ರ ಜೊತೆಯಾಗಿ ತುಂಬ ಖುಷಿಯಾಗಿ ನಾನು ಸ್ಪೆಂಡ್ ಮಾಡಿದೆ. ಸೊ ಇದು ನನ್ನ ಈ ಲಾಗ್ ಆಗಿತ್ತು, ಈ ದಿನದ ಲಾಗ್ ಆಗಿತ್ತು. ನಿಮಗೆ ನನ್ನ ಈ ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.